ಭಾರತೀಯ ವಕೀಲ ಪರಿಷತ್ ಸಹ ಅಧ್ಯಕ್ಷರಾದ ಸದಾಶಿವ ರೆಡ್ಡಿಯವರ ಮೇಲೆ ನಡೆದ ಹಲ್ಲೆಯನ್ನು ಖಂಡಿಸಿ ಕುಮಟಾ ತಾಲೂಕು ವಕೀಲರ ಸಂಘವು ಸಹಾಯಕ ಆಯುಕ್ತರ ಮೂಲಕ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಿದೆ.
ಕುಮಟಾ ಪಟ್ಟಣದ ತಾಲೂಕು ಆಡಳಿತ ಸೌಧಕ್ಕೆ ಆಗಮಿಸಿದ ತಾಲೂಕು ವಕೀಲರ ಸಂಘದ ಪದಾಧಿಕಾರಿಗಳು, ಸದಸ್ಯರು ಕೆಂಪು ಪಟ್ಟಿ ಧರಿಸುವ ಮೂಲಕ ಭಾರತೀಯ ವಕೀಲ ಪರಿಷತ್ ಸಹ ಅಧ್ಯಕ್ಷರಾದ ಸದಾಶಿವ ರೆಡ್ಡಿಯವರ ಮೇಲೆ ನಡೆದ ಹಲ್ಲೆಯನ್ನ ತೀವ್ರವಾಗಿ ಖಂಡಿಸಿದರು. ಕರ್ನಾಟಕ ರಾಜ್ಯ ಪರಿಷತ್ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು ಮತ್ತು ಹಿರಿಯ ವಕೀಲರಾದ ಸದಾಶಿವ ರೆಡ್ಡಿಯವರ ಕಚೇರಿಯಲ್ಲಿಯೇ ಏಪ್ರಿಲ್ ಹದಿನಾರರ ಬೆಳಿಗ್ಗೆ ಎಂಟು ಮೂವತ್ತು ಗಂಟೆಗೆ ಅಪರಿಚಿತರಿಂದ ತೀವ್ರ ಹಲ್ಲೆ ನಡೆದಿರುವುದು ವಿಷಾದನೀಯ. ಈ ಹಲ್ಲೆ ಬಗ್ಗೆ ಸಮಗ್ರ ತನಿಖೆಯಾಗಬೇಕು. ತಪ್ಪಿತಸ್ಥರನ್ನು ಕೂಡಲೇ ಬಂಧಿಸಿ ಕಠಿಣ ಕ್ರಮ ಕೈಗೊಳ್ಳುವಂತೆ ರಾಜ್ಯ ಗೃಹ ಸಚಿವರನ್ನ ನಾವೆಲ್ಲ ಆಗ್ರಹಿಸುತ್ತೇವೆ. ಅಲ್ಲದೆ ಇತ್ತೀಚಿನ ವರ್ಷಗಳಲ್ಲಿ ವಕೀಲರ ಮೇಲಿನ ಹಲ್ಲೆ ಪ್ರಕರಣ ಜಾಸ್ತಿಯಾಗುತ್ತಿದ್ದು, ಇದನ್ನು ತಡೆಯಲು ರಾಜ್ಯ ಸರ್ಕಾರ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಮನವಿಯಲ್ಲಿ ಆಗ್ರಹಿಸಲಾಗಿದೆ.
ಹಾಲಿ ಸದಸ್ಯರು ಹಾಗೂ ಹಿರಿಯ ವಕೀಲರಾದ ಶ್ರೀ ಸದಾಶಿವ ರೆಡ್ಡಿ ಇವರ ಕಚೇರಿಯಲ್ಲಿ ದಿನಾಂಕ ಹದಿನಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಎಂಟು ಮೂವತ್ತು ಗಂಟೆಗೆ ಅಪರಿಚಿತರು ಬಂದು ಭೀಕರ ಹಲ್ಲೆ ಹಾಗೂ ದಾಳಿ ನಡೆಸಿದ್ದನ್ನು ನಮ್ಮ ವಕೀಲರ ಸಂಘವು ಒಕ್ಕೂರಲಿನಿಂದ ತೀವ್ರವಾಗಿ ಖಂಡಿಸುತ್ತದೆ. ವಕೀಲರ ಮೇಲೆ ಈ ದೌರ್ಜನ್ಯಕಾರಿ ಹಲ್ಲೆಯ ಬಗ್ಗೆ ಸಭೆಯಲ್ಲಿ ಹಾಜರಿದ್ದ ಸರ್ವ ಸದಸ್ಯರು ತೀವ್ರ ಆಕ್ರೋಶ ಹಾಗೂ ವಿಷಾದವನ್ನು ವ್ಯಕ್ತಪಡಿಸಿದ್ದಿರುತ್ತದೆ. ಶ್ರೀ ಸದಾಶಿವರೆಡ್ಡಿ ವಕೀಲರ ಮೇಲೆ ನಡೆಸಿದ ಹಲ್ಲೆಯನ್ನು ಇಂದು ನಮ್ಮ ಸಂಘದ ಎಲ್ಲ ಸದಸ್ಯರು ಕೆಂಪು ಪಟ್ಟಿ ಧರಿಸಿ ಸಾಂಕೇತಿಕವಾಗಿ ಈ ಕೃತ್ಯವನ್ನು ಖಂಡಿಸಲು ಸರ್ವಾನುಮತದಿಂದ ಠರಾಯಿಸಲಾಯಿತು ಹಾಗೂ ಹಲ್ಲೆಯ ಕುರಿತು ಕೂಡಲೇ ತನಿಖೆ ನಡೆಸಿ ಸಂಬಂಧಪಟ್ಟವರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಲು ಕರ್ನಾಟಕ ರಾಜ್ಯ ಗೃಹ ಸಚಿವರ ಒತ್ತಾಯಿಸುವ ಕುರಿತು ಸದರ ಠರಾವಿನ ನಕಲನ್ನು ಮಾನ್ಯ ಸಹಾಯಕ ಆಯುಕ್ತರು ಕುಮಟಾ ವಿಭಾಗ ಕುಮಟಾ ಹಾಗೂ ಮಾನ್ಯ ತಹಶೀಲ್ದಾರ್ ಕುಮಟಾ ಇವರಿಗೆ ಮೌನ ಪ್ರತಿಭಟನಾ ಮೆರವಣಿಗೆ ಮೂಲಕ ಸಲ್ಲಿಸಲು ಸರ್ವಾನುಮತದಿಂದ ಠರಾಯಿಸಲಾಯಿತು.
ಮನವಿಯನ್ನ ಸ್ವೀಕರಿಸಿದ ಗ್ರೇಡ್ ಟು ತಹಶೀಲ್ದಾರ್ ಅಶೋಕ್ ಭಟ್ ಅವರು ಈ ಮನವಿಯನ್ನ ಸಹಾಯಕ ಆಯುಕ್ತರ ಗಮನಕ್ಕೆ ತಂದು ಜಿಲ್ಲಾಧಿಕಾರಿಯ ಮೂಲಕ ರಾಜ್ಯಪಾಲರಿಗೆ ಕಳುಹಿಸಿಕೊಡುವ ಭರವಸೆ ನೀಡಿದರು.
ಸಹಾಯಕ ಆಯುಕ್ತರು ಆಲ್ರೆಡಿ ಬೆಂಗಳೂರಿನಲ್ಲಿ ಮೀಟಿಂಗ್ನಲ್ಲಿ ಇರೋದ್ರಿಂದ ಅವ್ರು ಬಂದ ತಕ್ಷಣ ಅವ್ರ ಗಮನಕ್ಕೆ ತಂದು ಇದನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಕಳಿಸೋ ವ್ಯವಸ್ಥೆಯನ್ನು ಮಾಡ್ತೇನೆ.
ಇಂದು ನಮ್ಮ ಕುಮಟಾ ವಕೀಲರ ಸಂಘದ ಸರ್ವ ಎಲ್ಲ ಸದಸ್ಯರು ಸರ್ವಾನುಮತದಿಂದ ಸದಾಶಿವರೆಡ್ಡಿ, ಹಿಂದಿನ ಬಾರ್ ಕೌನ್ಸಿಲ್ ಪ್ರೆಸಿಡೆಂಟ್ರು, ಹಾಲಿ ಸದಸ್ಯರು ಆಗಿರ್ತಕ್ಕಂಥ ವಕೀಲರ ಮೇಲೆ ದುಷ್ಕರ್ಮಿಗಳು ಹಲ್ಲೆಯನ್ನು ನಡೆಸಿದ್ದಾರೆ. ಇಡೀ ನಮ್ಮ ರಾಜ್ಯದಲ್ಲಿ ಎಲ್ಲ ವಕೀಲರ ಸಂಘ ಕೂಡ ಅದನ್ನು ಅತ್ಯಂತ ತೀವ್ರತೆಯಿಂದ ನಾವು ಅದನ್ನು ಖಂಡಿಸ್ತಿದ್ದೇವೆ. ತನ್ಮೂಲಕ ಅದ್ರ ಬಗ್ಗೆ ನಾವು ಈಗಾಗಲೇ ಸನ್ಮಾನ್ಯ ಸಹಾಯಕ ಕಮಿಷನರ್ ಅವರಿಗೆ ನಮ್ಮ ಮನವಿಯನ್ನು ಕೂಡ ಸಲ್ಲಿಸಾಗಿದೆ. ಏನು ಮುಂದೆ ಏನು ಮಾಡ್ಬೇಕಂತ ಹೇಳೋದ್ರ ಬಗ್ಗೆ ನಾನು ಈ ಒಂದು ಮಾಧ್ಯಮದ ಮೂಲಕ ಡಿಪಾರ್ಟ್ ಪೊಲೀಸ್ ಇಲಾಖೆ ಎಲ್ಲ ಇಲಾಖೆಗಳಿಗೊಂದು ಆ, ವಿನಂತಿ ಮಾಡ್ಕೊಳ್ತಿದ್ದೇನೆ. ಇಲ್ಲಿವರೆಗೆ ವಕೀಲರ ಮೇಲೆ ಹಲ್ಲೆ ಆಯಿತು, ವಕೀಲರ ಮರ್ಡರ್ ಆಯಿತು, ನೀವು ಏನು ಕ್ರಮ ಕೈಗೊಂಡು ಹೇಳೋ ಬಗ್ಗೆ ಇನ್ನೂ ತನಕ ನಮಗೆ ನಮ್ಮ ಸಂಘಕ್ಕಾಗಲಿ ಅಥವಾ ನಮ್ಮ ಬಾರ್ ಕೌನ್ಸಿಲ್ ಆಗಲಿ ಒಂಚೂರು ಕೂಡ ನೀವೇನು ಒಂದು ವಿಚಾರವನ್ನು ತಿಳಿಸಿದ್ದಿಲ್ಲ. ಆದರೆ ಪ್ರತಿ ಸಲ ಕೊಟ್ಟ ಮನವಿ ಹಾಗೆ ಕಸ್ಬುಟ್ಟಿಗೆ ನಮ್ಮ ಮನವಿ ಸೇರಿದೇನೆಯ ತುರ್ತಾಗಿ ಆ್ಯಕ್ಷನ್ ಏನು ಮಾಡಿದಿರಿ ಹೇಳ್ತಾ ಹೇಳ ಹೇಳೋದ್ರ ಬಗ್ಗೆ ನಮ್ಮ ಎ ಸಿ ಅವ್ರಿಗೆ ನೀವು ಅಲ್ಲಿಂದ ಒಂದು ನೀವು ತಕ್ಕ ನೀವು ಯಾವ ಆ್ಯಕ್ಷನ್ ಮಾಡಿದಿರಿ, ಯಾವ ಕ್ರಮವನ್ನು ಕೈಗೊಂಡಿದ್ದೀರಿ ಹೇಳೋ ಬಗ್ಗೆ ಒಂದು ನೋಟ್ಸನ್ನು ಕೂಡ ಕಳಿಸಿದ್ರೆ ಬಹುಶಃ ನಮಗೂ ಕೂಡ ವಿಶ್ವಾಸ ಇರ್ತದೆ. ವಕೀಲರ ಸಂಘ ಮಾಡಿದಂಥ ಒಂದು ಮನವಿಗೆ ಅದನ್ನು ಪುರಸ್ಕಾರ ಮಾಡಿದರೆ ಸಂಬಂಧಪಟ್ಟ ಇಲಾಖೆಯ ಮುಖ್ಯಸ್ಥರು ಹೇಳ್ತಕ್ಕಂಥ ಒಂದು ವಿಚಾರ ಇರ್ತದೆ. ಹಾಗಾಗಿ ನಾನು ಮಾಧ್ಯಮದ ಮೂಲಕ ಸಂಬಂಧಪಟ್ಟ ಎಲ್ಲ ಇಲಾಖೆಯು ಕೂಡ, ಸಂಬಂಧಪಟ್ಟ ಇಲಾಖೆ ಅಂತಂದರೆ ಅದು ಜುಡಿಷಿಯರಿ ಇರ್ಬೋದು ಅಥವಾ ಪೊಲೀಸ್ ಇಲಾ ಇಲಾಖೆ ಇರ್ಬೋದು, ಸಂಬಂಧಪಟ್ಟಂಥ ಜವಾಬ್ದಾರಿ ಜನ ಇರ್ಬೋದು, ಅವರು ಕೂಡಲೇ ಒಂದು ಕಲ್ಪ್ರಿಟ್ ಅಥವಾ ಆರೋಪಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಮತ್ತು ವಕೀಲರು ನಿರ್ಭೀತಿಯಿಂದ ತಮ್ಮ ಕೆಲಸವನ್ನು ಮಾಡೋದಕ್ಕೆ ಅವಕಾಶ ಮಾಡಿಕೊಡದೆ ಹೋದರೆ ಜುಡಿಷಿಯರಿಯಲ್ಲಿ ಬಹುಶಃ ನ್ಯೂನತೆಗಳು ಜಾಸ್ತಿ ಆಗಬಹುದು ಹೇಳ್ತಕ್ಕಂಥ ವಿಚಾರ ಕೂಡ ಇಲ್ಲಿ ಹೇಳಕ್ ಬಯಸ್ತಾರೆ. ಯಾಕಂತಂದ್ರೆ ವಕೀಲರು ಸರಿಯಾಗಿ ವಕಾಲತ್ತು ಮಾಡಿದ್ರೆ ಮಾತ್ರ ಒಂದು ನ್ಯಾಯ ನಿರ್ಣಯ ದೃಷ್ಟಿಯಿಂದ ನ್ಯಾಯ ಕೊಡೋಕೆ ಸಾಧ್ಯ ಇದೆ. ವಕೀಲರೇ ತಮ್ಮ ಹೆದರಿಕೆಯಲ್ಲಿ ಬದುಕ್ತಿರ್ತಕ್ಕಂಥ ಅವಶ್ಯ ಅದು ಇದಿದ್ರೆ ಅವರು ನಿರ್ಭೀತಿಯಿಂದ ಯಾವ ರೀತಿ ಯಾವ ರೀತಿಯಲ್ಲಿ ಕೆಲಸ ಮಾಡೋಕೆ ಸಾಧ್ಯ ಇದೆ? ಇದನ್ನು ಪರಿಗಣಿಸಿ ಸಂಬಂಧಪಟ್ಟ ರಾಜ್ಯಪಾಲರು ಕೂಡ ಕೂಡಲೇ ಮಧ್ಯಪ್ರವೇಶ ಮಾಡಬೇಕು, ನಮಗೆ ನ್ಯಾಯ ಕೊಡಿಸ್ಬೇಕು ಹೇಳ್ತಕ್ಕಂಥ ಒಂದು ವಿನಂತಿಯನ್ನ ನಾವು ಈ ಮಾಧ್ಯಮದ ಮೂಲಕ ಮಾಡ್ತಿದ್ವಿ.
ಈ ಮನವಿ ಸಲ್ಲಿಕೆಯಲ್ಲಿ ಕುಮಟಾ ತಾಲೂಕು ವಕೀಲರ ಸಂಘದ ಅಧ್ಯಕ್ಷರಾದ ಎಸ್ಆರ್ ಶಾನ್ಬಾಗ್, ಕಾರ್ಯದರ್ಶಿ ಮೀನಾಕ್ಷಿ ನಾಯ್ಕ್, ಪ್ರಮುಖರಾದ R G Naik, Vishwas Hegde, M S Bhat, Y V Shanbhag, J C Naik, Priyanka Kagal, Yogesh, Priyanka Shetty, Madhu Hegde, Nagaraj Hegde, Rajaram Naik, S G Naik, Ashok Naik, Meera Naik, Raghavi Nayak, Suma Gowda, H V Gaonkar ಮತ್ತು ವಕೀಲರ ಸಂಘದ ಸದಸ್ಯರು ಇದ್ದರು. Canara plus news, Kumta.